ಪುಸ್ತಕ ಪರಿಚಯ ಹನ್ನೆರಡು ಪುಸ್ತಕ ಸ್ವರಬೇತಾಳ ಲೇಖಕರು ಎಂಡುಮೂರಿ ವೀರೇಂದ್ರನಾಥ ಇದನ್ನು ಅನುವಾದಿಸಿದವರು ಸರಿತಾ ಜ್ಞಾನಾನಂದ ಇದು ಸಹನಾ ಪ್ರಕಾಶನ ಅಭಿಪ್ರಾಯ ಕವಿತಾ ಭಟ್ ಓದುತ್ತಿರುವವರು ಸಿಂಧು ಜಗನ್ನಾಥ್ ವಾಸ್ತುಶಿಲ್ಪ ವಿಭಾಗ ಪ್ರಾಧ್ಯಾಪಕಿ ಭೂತ ಪ್ರೇತಗಳು ನಿಜಕ್ಕೂ ಇವೆಯೇ ಎಂದು ಗಟ್ಟಿಸಿ ಕೇಳಿದರೂ ಉತ್ತರಿಸಲಾರೆವೇನೋ ಇಲ್ಲ ಎನ್ನಲು ದೆವ್ವಗಳದ್ದೇ ಭಯ ಇವೆ ಎನ್ನಲು ದೇವರ ಭಯ ಒಟ್ಟಾರೆ ಯಕಶ್ಚಿತ್ ಮನುಷ್ಯಳಾದ ನಾನಂತೂ ಈ ಅನುಭವದಾಚೆಯ ಎಲ್ಲ ಅನಾಮಿಕ ಶಕ್ತಿಗಳತ್ತ ನಿರ್ಲಿಪ್ತವಾಗಿದ್ದೇನೆ ಆದ್ಯಾಗೂ ಈ ಪುಸ್ತಕ ಓದುವಾಗ ಓದಿ ಇದನ್ನು ಬರೆಯುತ್ತಿರುವ ಈ ಕ್ಷಣ ಯಾವುದೋ ಆತ್ಮ ಪಕ್ಕದಲ್ಲಿ ಕುಳಿತು ನಾನಿದ್ದೇನೆ ಎಂದು ಸಾಬೀತುಪಡಿಸಿದರೆ ಏನು ಗತಿ ಎಂಬ ಅವ್ಯಕ್ತ ಭಯದಿಂದ ಒಂಟಿಯಾಗಿ ಉಳಿದಿಲ್ಲ ಎನ್ನುವುದನ್ನು ಹೊಸದಾಗಿ ಹೇಳಬೇಕಿಲ್ಲ ಅದೆಲ್ಲ ಬಿಡಿ ಈ ಸ್ವರಬೇತಾಳದ ಬಗ್ಗೆ ಒಂದಿಷ್ಟನ್ನು ಉಸಿರಿ ನನ್ನ ಭಯವನ್ನು ಬರಹದ ಮೂಲಕವೇ ನಿಮಗೆ ದಾಟಿಸಿ ನಿಶ್ಚಿಂತೆಯಾಗಬೇಕೆಂಬ ನನ್ನ ಯೋಚನೆ ನಿಮಗೆ ತಿಳಿದೇ ಹೋಯಿತೆಂದರೆ ಸಂತೋಷವೇ ಅಂದಹಾಗೆ ಇದು ಭೂತ ಪ್ರೇತಗಳ ಕತೆ ಖಂಡಿತ ಅಲ್ಲ ದೆವ್ವಗಳನ್ನು ಯಾಮಾರಿಸಿ ಅವುಗಳ ಹೆಸರು ಕದ್ದು ತಮ್ಮ ಕ್ರಿಯಾ ಸಾಧನೆ ಮಾಡಿಕೊಳ್ಳುತ್ತಿರುವ ಅತೀ ಭಯಂಕರ ಬುದ್ಧಿವಂತ ದೆವ್ವಗಳಾದ ಮನುಷ್ಯರ ಬಗ್ಗೆಯೇ ಹಾಗೆಂದ ಮಾತ್ರಕ್ಕೆ ನೀವು ಉಫ್ ಎಂದು ನಿರಾಳವಾಗುವ ಅಗತ್ಯವೂ ಇಲ್ಲ ದೆವ್ವಗಳ ನಿಜ ಘಟನೆಗಳನ್ನು ಅನುಬಂಧದಲ್ಲಿ ಉದ್ದೇಶಿಸಿ ಲೇಖಕರು ಓದುಗರ ಮೈ ನಡುವಂತೆ ಮಾಡುತ್ತಾರೆ ಕಾದಂಬರಿಯ ಬಗ್ಗೆ ಹೇಳುವುದಿಷ್ಟೆ ದೇಶದ ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಗಳ ಕ್ಷುಲ್ಲಕ ಆಸೆ ಬಯಕೆಗಳನ್ನೇ ಅಸ್ತ್ರವಾಗಿಸಿಕೊಂಡು ಗೂಢಾಚಾರಗಳನ್ನಾಗಿಸಿ ದೇಶದ ರಹಸ್ಯಗಳನ್ನು ಆ ಮೂಲಕ ದೋಚುವುದು ಗೊತ್ತೇ ಇದೆ ನ್ಯಾಯಾಂಗ ಕಾರ್ಯಾಂಗಗಳು ದುರ್ಬಲ ಸ್ಥಿತಿಯಲ್ಲಿದ್ದಾಗ ಇಂತಹ ದೇಶದ್ರೋಹ ಚಟುವಟಿಕೆಗಳು ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಸಾಗಿಸುತ್ತಿದ್ದ ಭಾರತ್ ಎಂಬ ನೌಕೆ ನಾಪತ್ತೆಯಾಗುತ್ತದೆ ಆದರೆ ಅದರಲ್ಲಿದ್ದ ಶಸ್ತ್ರಾಸ್ತ್ರಗಳು ಮಾತ್ರ ದೇಶದ ಗಡಿ ತಲುಪಿರುತ್ತವೆ ಅದರಲ್ಲಿ ಶಸ್ತ್ರಾಸ್ತ್ರಗಳನ್ನು ಸಾಗಿಸಲಾಗುತ್ತಿತ್ತು ಎಂದು ಗೊತ್ತಿದ್ದ ಕೆಲವೇ ಅಧಿಕಾರಿಗಳಲ್ಲಿ ಯಾರಿಂದ ಹೇಗೆ ರಹಸ್ಯ ಬಯಲಾಗಿರಬಹುದು ಎನ್ನುವುದು ಮುಖ್ಯ ಕಥಾವಸ್ತು ಉನ್ನತ ಮಟ್ಟದ ಶಿಕ್ಷಣ ಪಡೆದಿರುವವರಿಂದ ಹಿಡಿದು ಸ್ಲಂ ಜನರವರೆಗೂ ಭಾರತೀಯರು ಪ್ರಶ್ನಾತೀತವಾಗಿ ನಂಬಿಬಿಡುವ ಸಾಮಾನ್ಯ ನಂಬಿಕೆಗಳಲ್ಲಿ ಅತಿಮಾನುಷ್ಯ ಶಕ್ತಿಗಳು ಕೂಡ ಒಂದು ಇಂತಹ ನಂಬಿಕೆಗೆ ತುಸು ಹೆಚ್ಚೇ ಜೋತು ಬೀಳುವವರನ್ನು ತಮ್ಮ ದಾಳಗಳನ್ನಾಗಿಸಿಕೊಂಡು ಕಾರ್ಯ ಸಾಧಿಸಿಕೊಳ್ಳುವ ಬುದ್ಧಿವಂತರಿಗೇನು ಕಡಿಮೆಯಿಲ್ಲ ಇದಕ್ಕೆ ಪೂರಕವೆಂಬಂತೆ ನಮ್ಮ ಕಾನೂನು ಕೂಡ ಸಹಕರಿಸುವುದು ನೀವು ಹುಚ್ಚರಂತೆ ಸಶಕ್ತವಾಗಿ ನಟಿಸಿ ಯಾರನ್ನೇ ಕೊಂದು ಬಂದು ಅದು ಪ್ಯಾರನಾಯ್ಡ್ ಸೀಸೋಫೇನಿಯಾ ಎಂಬ ಕಾಯಿಲೆಯ ಪರಿಣಾಮದಿಂದ ಆದದ್ದು ಎಂದು ಸಾಬೀತುಪಡಿಸಿಬಿಟ್ಟರೆ ಅಲ್ಲಿಗೆ ನೀವು ನಿರಪರಾಧಿ ಕಾನೂನಿನ ಈ ಲೋಪವನ್ನೇ ಬಳಸಿಕೊಂಡು ಕೃತ್ಯ ಎಸಗಿ ಬಚಾವಾಗುವ ಪಾತ್ರವೊಂದು ಕೊನೆಗೆ ಅದೇ ಕಾಯಿಲೆಯಿಂದ ಬಳಲುತ್ತಾನೆ ಅದು ನಟನೆಯೋ ನಟಿಸಿ ನಟಿಸಿ ನಿಜಕ್ಕೂ ಹಾಗಾಗುತ್ತಾನೋ ಎಂಬ ಸುಳಿವು ಬಿಟ್ಟುಕೊಟ್ಟಿಲ್ಲ ಇದು ಕತೆಯ ಮತ್ತೊಂದು ಮಗ್ಗಲು ಕುತೂಹಲ ಕೆರಳಿಸುವ ಈ ಎರಡೂ ವಿಭಿನ್ನ ವಸ್ತುಗಳ ಒಪ್ಪ ಹೆಣೆಯುವಿಕೆಯೇ ಈ ಕಾದಂಬರಿಯ ತಿರುಳು ಪೂರ್ವಾರ್ಧ ಅತಿಮಾನುಷ್ಯ ಶಕ್ತಿಗಳ ಕೈಚಳಕವೇ ಎಂಬಂತೆ ನಂಬಿಸುವ ಲೇಖಕರು ನಂತರ ಪಕ್ಕಾ ಪತ್ತೆದಾರಿ ತಿರುವನ್ನು ಕೊಟ್ಟು ರೋಚಕಗೊಳಿಸಿದ್ದಾರೆ ಎಲ್ಲಕ್ಕಿಂತ ವಿಶೇಷ ಈ ಕಾದಂಬರಿಯ ವಸ್ತು ನೈಜ ಘಟನೆ ಆಧಾರಿತ ಅದಕ್ಕೆ ಸಂಬಂಧಿಸಿದಂತೆ ಅನುಬಂಧಗಳಲ್ಲಿ ಮೈನವಿರೇಳಿಸುವ ಸತ್ಯ ಘಟನೆಗಳನ್ನು ಉಲ್ಲೇಖಿಸಿದ್ದಾರೆ ಒಂದೇ ಕಂತಿನಲ್ಲಿ ಓದಿಸಿಕೊಂಡು ಹೋಗುವ ಥ್ರಿಲ್ಲರ್ ಕಾದಂಬರಿ ದೆವ್ವ ಭೂತ ಎಂಬ ಭಯ ಆರಾಮವಾಗಿ ಓದಬಹುದು ಜೊತೆಗೆ ಸರಿತಾ ಅವರ ಸಶಕ್ತ ಅನುವಾದ ಬೇರೆ ಒಮ್ಮೆ ಓದುಬಿಡಿ だねまたがよ。